ಬುದ್ಧ, ಬಸವ, ಅಂಬೇಡ್ಕರ್ ಅವರ ವಿಚಾರಧಾರೆಗಳನ್ನು ಪಸರಿಸಿ ಮಾನವೀಯ ಮೌಲ್ಯಾಧಾರಿತ ಶಿಕ್ಷಣ ನೀಡುವ ಉದ್ದೇಶದಿಂದ ಬಸವಕಲ್ಯಾಣದಲ್ಲಿ ವಚನ ವಿಶ್ವವಿದ್ಯಾಲಯ ಸ್ಥಾಪಿಸಲು ಯೋಜಿಸಲಾಗಿದೆ ಎಂದು ಇಳಕಲ್ ಮಠದ ಗುರುಮಹಾಂತ ಸ್ವಾಮೀಜಿ ಹೇಳಿದರು. ವಿದ್ಯಾರ್ಥಿ ದೆಸೆಯಲ್ಲಿಯೇ ಮಕ್ಕಳಿಗೆ ಮಾನವತಾ ಮೌಲ್ಯಗಳು, ವಿಚಾರಗಳಿಗೆ ಆಸಕ್ತಿ ಹುಟ್ಟುವಂತೆ ಭದ್ರ ಬುನಾದಿ ಹಾಕಿದರೆ ಮುಂದೆ ಅದು ಬದಲಾಗುವುದಿಲ್ಲ. ಜೆ. ಎಚ್. ಪಾಟೀಲರಂತಹ ಸಮಾಜವಾದಿ ಪರಿಕಲ್ಪನೆ ಉಳ್ಳವರು ಮುಖ್ಯಮಂತ್ರಿ ಸ್ಥಾನದಲ್ಲಿದ್ದರೂ ತಮ್ಮ ವಿಚಾರಗಳನ್ನು ಬದಲಾಯಿಸಿಕೊಳ್ಳುವುದಿಲ್ಲ. ತಮ್ಮ ನಿಲುವಿನ ಸ್ಪಷ್ಟತೆ ಇರುತ್ತದೆ. ತಮ್ಮ ವಿಚಾರಧಾರೆಗಳ ಆಧಾರದ ಮೇಲೆಯೇ ಆಡಳಿತ ನಡೆಸುವಷ್ಟು ಬದ್ಧತೆ ಬಂದು ಬಿಡುತ್ತದೆ. ಹಾಗಾಗಿ ಮಾನವೀಯ ಮೌಲ್ಯಗಳನ್ನೇ ಒಳಗೊಂಡಿರುವ ವಿಚಾರಧಾರೆಗಳನ್ನು ಬಿತ್ತುವ ಸಲುವಾಗಿ ನಾಡಿನ ಮಠಾಧೀಶರೆಲ್ಲ ಒಮ್ಮತದಿಂದ ವಚನ ವಿನಿಮಯ ಸ್ಥಾಪಿಸಲು ರೂಪುರೇಷೆ ಸಿದ್ಧಪಡಿಸಲಾಗುತ್ತಿದೆ ಎಂದರು.